ಮುಖದಲ್ಲಿ ಎಷ್ಟೋ ವರ್ಷದ ಹಳೆಯ pigmentation ಇರಲಿ, ಜಾಯಿಯ ಅಂತ ಹೇಳ್ತಾರೆ, ಆಮೇಲೆ ಕಪ್ಪು ಕಲೆಗಳಂತ ಹೇಳ್ತಾರೆ, ಪಿಂಪಲ್ಸ್, ಸೊ ನಿಮ್ಮ ಒಂದು ಆ್ಯಕ್ನೆ ಮಾಸ್ ಇವಾಗೆಲ್ಲ ಚೂಟ್ಕೊಂಡು ಉಳಿದಿರುವಂಥ ಕಲೆಗಳಾಗಿರಲಿ, ಸೊ ಭಾಳ ಹಳೆಯ ಒಂದು pigmentation ಆಗಿರಲಿ, ಎಷ್ಟೇ ಒಂದು ನೀವು ದುಡ್ಡು ಖರ್ಚು ಮಾಡಿ ಹಾಸ್ಪಿಟ್ಲಿಗೆ ತೋರಿಸಿರ್ತೀರಿ, ಸಾವಿರಾರು ಗಟ್ಟಲೆ ನೀವು ಒಂದು ಕ್ರೀಮ್ನ ಖರೀದಿ ಮಾಡ್ತೀರಿ, ಯಾರು ಏನೋ ಹೇಳ್ತಾರಂತ ಅದನ್ನು ಹೋಗಿ ಖರೀದಿ ಮಾಡಿರ್ತೀರಿ, ಬಟ್ ಅದು ನಿಮ್ಗೆ ಆಗುತ್ತೋ ಇಲ್ಲೋ ಅಂತ ಗೊತ್ತಿರೋದಿಲ್ಲ, ಅಂದರೂ ಕೂಡ ಖರೀದಿ ಮಾಡ್ಕೊಂಡು ಎಲ್ಲ ಯೂಸ್ ಮಾಡಿರ್ತೀರಿ, ಅಂದರೂ ಕೂಡ ಈ ಒಂದು ಉಪಯೋಗ ಆಗಿರೋದಿಲ್ಲ. ಇವತ್ತಿನ ಒಂದು ಮನೆ ಮದ್ದು ಬಂದುಬಿಟ್ಟು ಜಸ್ಟ್ ಒಂದು ತ್ರೀ ಡೇಸ್ ನೀವು ಅಪ್ಲೈ ಮಾಡಿರಿ, ನಿಮ್ಗೆ ಒಳ್ಳೆ ರಿಸಲ್ಟ್ ಸಿಗುತ್ತೆ. ಇನ್ನೂ ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ನೀವು ಕೂಡ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿರಿ, ಲೈಕ್ ಕಮೆಂಟ್ಸ್ ಮಾಡ್ದಂಗೆ ಏನು ಮಾಡಬಾರ್ದು ಹೋಗಬಾರ್ದು. ಸೊ ಎಷ್ಟೋ ಜನಕ್ಕೆ ಈ ಒಂದು ಪ್ರಾಬ್ಲಮ್ ಇರುತ್ತೆ ಅವ್ರಿಗೂ ಕೂಡ ಶೇರ್ ಮಾಡಿರಿ, ನಿಮ್ಮನ್ನು ಕೂಡ ಅವ್ರು ನೆನೆಸ್ತಾರೆ. ಇವಾಗ ನೋಡಿರಿ, ನಮ್ಮ ಮುಖದೊಳಗೆ ಒಂದು pigmentation ಐತಂತ ನಾವು ಏನು ಮಾಡ್ತೀವಿ, ಪಾರ್ಟಿ ಫಂಕ್ಷನ್ ಎಲ್ಲ ಅಟೆಂಡ್ ಮಾಡೋಕ್ಕಾಗ್ತಿರೋದಿಲ್ಲ, ನಮ್ಮ ಸಂತೋಷನ ನಾವೇ ನಮ್ಮ ಕೈಯಾರ ಹಾಳು ಮಾಡ್ಕೊಂಡ್ಬಿಟ್ಟಿರ್ತೀವಿ. ಸೊ ಇದನ್ನು ಯೂಸ್ ಮಾಡಿರಿ, ಒಳ್ಳೆ ರಿಸಲ್ಟ್ ಬರುತ್ತೆ. ಸೊ ನೋಡಿರಿ, ಫಟಾಫಟ್ ಅಂತ ನೋಡ್ಕೊಂಬಂದ್ಬಿಡೋನು. ನಾ ಇಲ್ಲಿ ಈನೋ ತೊಗೊಂಡೀನಿ, ಈನೋನ ತೊಗೊಳ್ರ ತೊಗೊಳ್ಬೇಕಾಗುತ್ತೆ. ಇಲ್ಲಿ ಈನೋ ಇದು ನಮ್ಮ ಸ್ಕಿನ್ನನ್ನು ವೈಟ್ನಿಂಗ್, ಬ್ರೈಟ್ನಿಂಗ್, ಆಮೇಲೆ ಎಲ್ಲಕ್ಕಿಂತ ಮೇನ್ ಬ್ಲೀಚಿಂಗ್ ಮಾಡುವಂಥ ಕೆಲಸ ಮಾಡ್ತೀವಿ. ಇವಾಗ ಪಾರ್ಲರಿಗೆಲ್ಲ ಹೋಗ್ಬಿಟ್ರೆ ಬ್ಲಿ ಬರೀ ಬ್ಲೀಚಿಂಗಿಗೆ ಅಂತಲೇ ಅವರು ಸಾವಿರಾರು ರೂಪಾಯಿ ದುಡ್ಡು ನಿಮ್ಮ ಹತ್ರ ಜಗ್ತಾರೆ, ಜಕ್ಕೊಳ್ತಾರೆ. ಸೊ ಅದೆಲ್ಲ ಗೊತ್ತೇ ಇರುತ್ತೆ ನಿಮಗೆ. ಸೊ ಅವ್ರನ್ನೂ ಪೂ ಇಲ್ಲಿ ಇದು ಮಾಡೋದು ಬೇಡ. ಸೊ ಇಲ್ಲಿ ನಾನು ಬೇಕಿಂಗ್ ಸೋಡಾ ತೊಗೊಂಡು ನೀವು ಕ್ವಾಂಟಿಟಿ ನೋಡ್ಕೊಂಡು ಇಲ್ಲಿ ತೊಗೊಳ್ಬೇಕಾಗುತ್ತೆ. ನೆಕ್ಸ್ಟ್ ಬಂದುಬಿಟ್ಟು ಇಲ್ಲಿ ನಾನು ಲಿಂಬೆ ಹಣ್ಣನ್ನು ತೊಗೊಂಡೀನಿ. ಈ ಪಿಂಪಲ್ಸ್ ಇರೋರಿಗೆ ಆಮೇಲೆ ಈ pigmentation ಇರೋರಿಗೆ ಇರೋರಿಗೆ ಅದು ಭಾಳ ಹೇಳಿ ಮಾಡಿಸೋಂಥ ಒಳ್ಳೆ ಮನೆ ಮದ್ದು ಇದೆ. ಇದು ಒಂದು ಲಿಂಬೆ ಹಣ್ಣು. ಇದನ್ನು ಆ್ಯಕ್ಚುಲಿ ಡೈರೆಕ್ಟ್ ಹಚ್ಕೊಳ್ಳಿಕ್ಕೆ ಹೋಗಬಾರ್ದು. ಇಂಥ ಸಣ್ಣ ಸಣ್ಣ ಟಿಪ್ಸ್ನ ಕೊಡ್ತಾ ಇರ್ತೀನಿ, ಸೊ ಸ್ಕಿಪ್ ಮಾಡೋ ಎಂಡ್ ತನಕ ಮಾಡಿರಿ. ಭಾಳ ಸ್ವೀಟ್ ಆ್ಯಂಡ್ ಶಾರ್ಟಾಗಿ ಮಾಡೀನಿ, ಭಾಳ ದೊಡ್ಡದಿಲ್ಲ ವಿಡಿಯೋ, ಲಾಂಗು ಇಲ್ಲ. ಸೊ ನೀವು ಬಿಟ್ಟು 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 ನೋಡಲಿಕ್ಕೆ ಹೋಗಬ್ಯಾಡ್ರಿ. ನಾ ಇಲ್ಲಿ ಲಿಂಬೆಹಣ್ಣು ರಸ ಕೂಡ ಹಾಕ್ಕೊಂಡೀನಿ, ಒಂದು ಒಂದು ಸಣ್ಣದು ಕಾಲು ಬಾ ಕಾಲು ಸ್ಪೂನ್ ರೀ, ಇದು ಸಣ್ಣದು ಒಂದು ಚಮಚ ಅದಾದ್ರಿಂದ. ಇದ್ರೊಳಗೆ ಸಿಟ್ರಿಕ್ ಆ್ಯಸಿಡ್ ಅನ್ನೋ ಒಂದು ಪದಾರ್ಥ ಇರೋದ್ರಿಂದ ನಿಮ್ಮ ಪಿಂಪಲ್ಸ್ ಎಲ್ಲ ತೆಗೆದು ಅನ್ಇವನ್ ಸ್ಕಿನ್ ಮಾಡುತ್ತೆ. ನಿಮ್ಮ ಸ್ಕಿನ್ ಒಂದು ಹುರುಕ್ ಹುರುಕಾಗಿರ್ತಲ್ಲ, ಅದನ್ನು ಅನ್ಇವನ್ ಅಂದ್ರೆ ಈವನ್ ಆಗಿ ಮಾಡುತ್ತೆ ಅನ್ಇವನ್ ಸ್ಕಿನ್ ಇದ್ರೆ. ಸೊ ಈ ಲಿಂಬೆಹಣ್ಣನ್ನು ಸಹಿತ ನೀವು ಯೂಸ್ ಮಾಡ್ಕೊಳ್ರಿ. ಡೈರೆಕ್ಟ್ ಇದನ್ನು ಅಪ್ಲೈ ಮಾಡಬಾರ್ದು ಲಿಂಬೆಹಣ್ಣನ್ನು, ಯಾವುದ್ರೊಳಗೂ ನೀವು ಮಿಕ್ಸ್ ಮಾಡಿ ಹಚ್ಕೊಂಡ್ರೆ ಪರವಾಗಿಲ್ಲ, ನಡೀತದೆ. ಸೊ ನೆಕ್ಸ್ಟ್ ಬಂದುಬಿಟ್ಟು ನಾ ಇಲ್ಲಿ ಟೂತ್ಪೇಸ್ಟ್ನ ಆ್ಯಡ್ ಮಾಡ್ಲಿಕತ್ತೀನಿ. ಇಲ್ಲಿ ಇನ್ನೂ ಒಂದು ನಿಮಗೆ ಹೇಳ್ತಾ ಇದ್ದೀನಿ, ಸ್ವಲ್ಪ ಲಕ್ಷ್ಯ ಕಟ್ಟು ಕೇಳ್ರಿ. ಇಲ್ಲೇ ಕಲರ್ ಕಲರ್ ಟೂತ್ಪೇಸ್ಟ್ನ ಆ್ಯಡ್ ಮಾಡಲಿಕ್ಕೆ ಹೋಗಬ್ಯಾಡ್ರಿ. ವೈಟ್ ಕಲರಿಂದ ಟೂತ್ಪೇಸ್ಟ್ನ ನೀವು ಇಲ್ಲಿ ಯೂಸ್ ಮಾಡಬೇಕಾಗುತ್ತೆ. ಇದನ್ನೆಲ್ಲನೂ ಚೆಂದಾಗಿ ಮಿಕ್ಸ್ ಮಾಡ್ಕೊಳ್ರಿ. ಒಂದ್ಸರಿ ಚೆಂದಾಗಿ ಮಿಕ್ಸ್ ಮಾಡ್ಕೊಳ್ಬೇಕಾಗುತ್ತೆ, ಯಾಕಂದರೆ ಇದು ಒಂದು ಲಿಕ್ವಿಡ್ ಅದ ರೀ, ಒಂದು ಸ್ವಲ್ಪ ದಪ್ಪ ಇದೆ. ಸೊ ಹಾಗಾಗಿ ಇದನ್ನೆಲ್ಲನೂ ಮಿಕ್ಸ್ ಮಾಡಬೇಕಾಗುತ್ತೆ, ಇಲ್ಲಾಂದರೆ ಬೇರೆ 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 ಉಳ್ಕೊಂಬಿಡುತ್ತೆ. ಸ್ವಲ್ಪ ನಿಮಗೆ ಬುರುಗದ ಟೈಪ್ ಬರುತ್ತೆ ರೀ, ಬುರುಗ ಅಂತ ಹೇಳ್ತೀರಲ್ಲ ನೀವೆಲ್ಲ, ಬುರುಗದ ಟೈಪ್ ಬರುತ್ತೆ. ಸೊ ಹಾಗಾಗಿ ಇದನ್ನೆಲ್ಲ ಚೆಂದಾಗಿ ಮಿಕ್ಸ್ ಮಾಡ್ಕೊಳ್ರಿ. ಇವಾಗ ನಾವು ದುಡ್ಡೆಲ್ಲ ಖರ್ಚು ಮಾಡಿರ್ತೀವಿ, ಇದೆಲ್ಲ ಹೋಗಿರೋದಿಲ್ಲ ರೀ. ಜಸ್ಟ್ ನೀವು ಇದನ್ನು ಯೂಸ್ ಮಾಡಿರಿ, ನಿಮಗೆ ಹೌ ಹಾರ್ತೀರಿ ನಿಮ್ಮ ಕಣ್ಣನ್ನೇ ನೀವು. ನೆಕ್ಸ್ಟ್ ಬಂದುಬಿಟ್ಟು ನಾ ಇಲ್ಲಿ ಕೊಬ್ಬರಿ ಎಣ್ಣೆನ ಆ್ಯಡ್ ಮಾಡ್ಲಿಕ್ಕತ್ತೀನಿ. ಕೊಬ್ಬರಿ ಎಣ್ಣೆ, ಈ ಕೊಬ್ಬರಿ ಎಣ್ಣೆ ಜಸ್ಟ್ ಜಸ್ಟ್ ಬರೀ ಕೊಬ್ಬರಿ ಎಣ್ಣೆ ಅಷ್ಟೇ ಹಚ್ಕೊಂಡ್ರು ನಿಮಗೆ ಎಷ್ಟೊಂದು ಹೊಳಪು ಬರುತ್ತೆ, ನೀವು ನೋಡಿರ್ತೀರಿ ಆಲ್ಮೋಸ್ಟ್.
ಈ ಬಾಣಂತಿಯರು ಆಮೇಲೆ ಮದುವೆ ಮುಂಜುವೆಗಳೆಲ್ಲ ಕೊಬ್ಬರಿ ಎಣ್ಣೆ ಎಲ್ಲ ಯೂಸ್ ಮಾಡ್ತಾರೆ. ಅವಾಗ ನೋಡ್ರಿ ಅವ್ರ ಸ್ಕಿನ್ ಎಷ್ಟೊಂದು ಗ್ಲೋಯಿಂಗ್ ಹೊಳಿತಾ ಇರುತ್ತೆ. ಸೊ ಹೌದಲ್ರಿ? ಸೊ ಕೊಬ್ಬರಿ ಎಣ್ಣೆ ಹಾಕೋದ್ರಿಂದ ನಮ್ಮ ಒಂದು ಸ್ಕಿನ್ಗೆ ಯಾವುದೇ ಒಂದು ರೆಡ್ಡಿನೆಸ್ ಆಗಲಿ, ಇಚ್ಚಿನೆಸ್ ಆಗಲಿ ಒಂದು ವೇಳೆ ಆಗಿ ಬರ್ತಾ ಬರ್ತಾ ಇರೋದಿಲ್ಲ, ಇಂಥವೆಲ್ಲ ಆಗೋದಿಲ್ಲ ರೀ. ಈ ಥರ ಹಾಕೋದ್ರಿಂದ ಇದು ನಮ್ಮ ಸ್ಕಿನ್ನನ್ನು ಗ್ಲೋಯಿಂಗ್ ಮಾಡುತ್ತೆ, ನಮ್ಮ ಸ್ಕಿನ್ನನ್ನು ಹೈಡ್ರೇಟ್ ಕೂಡ ಮಾಡುತ್ತೆ. ಇದು ನಮ್ಮ ಪಿಗ್ಮೆಂಟೇಷನ್ನ ರಿಮೂವ್ ಮಾಡೋದಲ್ಲದೆ ನಮ್ಮ ಪಿಂಪಲ್ಸ್ಗಳನ್ನು ರಿಮೂವ್ ಮಾಡುತ್ತೆ, ನಮ್ಮ ಪಿಂಪಲ್ಸ್ನ ಕಲೆಗಳಿರುತ್ತಲ್ಲ ಅದನ್ನು ಲೈಟನ್ ಬ್ರೈಟನ್ ಮಾಡ್ತಾ ಬರುತ್ತೆ. ನಿಮಗೆ ಎಲ್ಲೆಲ್ಲಿ ಬಂಗದ ಅಲ್ಲೇ ಅಷ್ಟೇ ಹಚ್ಕೊಳ್ರಿ. ಪಿಗ್ಮೆಂಟೇಷನ್ ಎಲ್ಲೆಲ್ಲಿದೆ ಆಮೇಲೆ ಪಿಂಪಲ್ಸ್ ಎಲ್ಲೆಲ್ಲಿದಾವೆ ಅಲ್ಲೇ ಅಷ್ಟೇ ಹಚ್ಕೊಳ್ಬೇಕಾದ್ರೆ ಪೂರ ಮುಖಕ್ಕೆಲ್ಲ ಇದನ್ನ ಅಪ್ಲೈ ಮಾಡಬೇಡ್ರಿ. ಇದನ್ನು ನೀವು ಡೈಲಿ ಎರಡು ಟೈಮ್ ಒಳಗೆ ಯಾವ ಟೈಮ್ ಮಾಡಿದ್ರು ನಡೀತದೆ, ನೈಟ್ ಅಥವಾ ಬೆಳಗ್ಗೆ. ಸೊ ಮತ್ತೆ ಇದೇ ಥರ ವಿಡಿಯೋ ಸಿಗ್ತೀನಿ. Thank you so much. Jai Hind.